ಏ ತಮ್ಮರ ಜಲ್ದಿ
ತಂದೆ ಇರ್ರಿ.
ಜಲ್ದಿ ಪಾಪ.
ಮನೇಲಿ ರೇಷನ್ ಇಲ್ಲ, ಏನೂ ಇಲ್ಲ. ರಾತ್ರಿ ಮಾಡಿರೋ ಚುರುಮುರಿದ ಅವನ್ನ ತಿನ್ರಿ. ಮಧ್ಯಾಹ್ನ ಅಲ್ಲೆಲ್ಲಾದ್ರೂ ತಿನ್ಕೊಳ್ಳೋಣ.
ಚುರುಮುರಿ ರೊಟ್ಟಿ ಇಲ್ಲ ಒಂದು ಎರಡು ತೊಗೊಂಡಿಟ್ಟಿರ ಕೊಡು.
ಹಾಂ, ರೇಷನ್ ಏನೂ ಇಲ್ಲ, ಏನು ಮಾಡಿಕ್ಲಿ? ಏನಾರು ತಂದಿಟ್ರೆ ತಾನೆ. ಅದು ಇಲ್ಲ ಇದು ಇಲ್ಲ ಅಂದ್ರೆ ರಾಗ ಎಳಿತೀರಾ?
ತಗೋ ನೀನು.
ಸಾಕು ತಿನ್ರಿ ನೀವು. ಮಧ್ಯಾಹ್ನ ಅಲ್ಲಿ ಏನಾದರೂ ತಿನ್ನೋಣ.
ಏನು ನಾವು ಚಿಕನ್ ಬಿರಿಯಾನಿ
ಏನಾದರೂ? ಹಾಂ, ಬಿರಿಯಾನಿ ತಿನ್ನೋಣ. ಚೆನ್ನಾಗಿದಾವಲ್ಲ?
ಮನೆ ಮಾಡಿ ಹಾಕ್ಬೇಡ ನೀ ಚಿಕನ್ ಬಿರಿಯಾನಿ.
ತಂದು ಕೊಟ್ರೆ ತಾನೇ ಮಾಡಿಕದು. ಫಸ್ಟ್ ನೀನು ತಂದುಕೊಡು. ರೇಷನ್ ಕಾಲಾಗೈತೆ ಅಂತ ಬಡ್ಕೊಂಡು ಬಡ್ಕೊಂಡು ಸಾಕಾಗ್ತತೆ.
ತಳ ಚೆಲ್ಬೇಡ ಯವ್ವ, ತಳ ಚೆಲ್ಬೇಡ. ಏ ಚಲ್ತಿ
ಅಯ್ಯೋ, ಒಂದೊಂದು ಮಿಸ್ ಆಗ್ತವೆ. ನೀ ಚೆಲ್ಲಿಲ್ವ ಇವಾಗ?
ಏನು ಮಿಸಕ್ಕ ನಾಯ್ಕೊಂಡು ತಿಂತೀನಿ ಆಮೇಲೆ.
ಹ್ಞೂ, ಆಯ್ಕೊಂಡು ತಿಂತಿ ಬಿಡಪ್ಪ. ಬೇಗ ಬೇಗ ತಿನ್ರಿ, ವ್ಯಾಪಾರಕ್ಕೆ ಹೋಗೋಣ.
ನೀ ಎಷ್ಟು ರೆಡಿ ಆಗಿಲ್ಲ ಯಾಕ?
ಎಲ್ಲಿ ರೆಡಿ ಆಗಿದ್ದೀನಿ? ಕೈಯಾಗ ಒಂದು ಬಳೆ ಇಲ್ಲ, ಕಿವ್ಯಾಗ ಒಂದು ಓಲೆ ಇಲ್ಲ, ನಿನ್ನ ಕಟ್ಕೊಂಡು ಇಂಥ ಪರಿಸ್ಥಿತಿಲಿದ್ದೀನಿ ನಾನು. ಅದೇ ನಮ್ಮ ಅಪ್ಪನ ಮನೇಲಿ ಇದ್ದಿದ್ರೆ ರಾಣಿ ಥರ ಇರ್ತಿದ್ದೆ.
ಹೌದನ?
ಹ್ಞೂ, ಇವಾಗ ನೋಡಿ ಬಿಕಾರಿ ಥರ ಇದ್ದೀನಿ.
ಈಗ ಹೆಂಗದಿ?
ಕೈಯಲ್ಲಿಲ್ಲ, ಕಾಲಲ್ಲಿಲ್ಲ, ಮೂಗಲ್ಲಿಲ್ಲ, ಇರೋವೆಲ್ಲ ಮಾರ್ಕೊಂಡು ತಿಂತಿದ್ದೀಯಾ.
ಅಲ್ಲಿ ಹೋಗಿರ್ತೀಯಲ್ಲ, ಗೋಧಿ ಪದಿ ತೊಗೊಂಡು ಒಂದು ಎರಡು ರೊಟ್ಟಿ ಕೇಳು, ಬಿಸಿ ರೊಟ್ಟಿ ಕೊಡು ಅಂತ ಉಣ್ಣಾಕ. ಮಧ್ಯಾಹ್ನ ಅಲ್ಲೇ ಉಂಡ್ಬಿಡ ಮತ್ತೆ ಯಾಕ?
ಸರಿ ಆಯಿತು.
ಹೇಳ,
ಹ್ಞೂ, ಬಿರಿಯಾನಿ ಕೊಡಿಸ್ತೀನಿ ಅಂದ್ರೆ ಇವಾಗೇನಾ?
ನಿಮ್ಮ ಅಪ್ಪ ಕೊಡ್ತಾನೆ ರೊಕ್ಕ.
ನೀವೇ ತಾನೇ ಹೇಳಿದ್ದು ಬಿರಿಯಾನಿ ಕೊಡಿಸ್ತೀನಿ ಅಂತ.
ಚಿನ್ನ ಹೋದ
ನಿನ್ನ ಕಟ್ಕೊಂಡು ಕೌದಿ ಮಾರೋ ಪರಿಸ್ಥಿತಿಗಿದ್ದೀನಿ ನೋಡಿ ನಾನು.
ಮಧ್ಯಾಹ್ನ ತನಕ ಊಟಿಲ್ಲ.
ಹ್ಞೂ, ನಂಗೆ ಸಾಕ್ರಿ, ನೀವು ತಿನ್ರಿ.
ಹ್ಞೂ ಹೋಗೋದು ನೀರು ಕೊಡಕ್ಕೆ ಹೋಗು.
ತಗೋರಿ, ಎಣ್ಣೆಲಿ ಕರ್ದವು ಚೆನ್ನಾಗಿರ್ತಾವೆ ಸೈಡ್ಸಿಗೆ.
ಹ್ಞೂ
ಹ್ಞೂ ತಿನ್ರಿ, ಚೆನ್ನಾಗಿದಾವೆ. ಉಪ್ಪೆಲ್ಲ ಹಾಕಿದ್ದೀನಿ.
ಕಾಲಿಲ್ಲ
ಇಲ್ಲ ಇಲ್ಲ, ಚೆನ್ನಾಗಿದಾವೆ.
ನೋಡಪ್ಪ, ಮತ್ತೆ ಕಾರ್ ಇತ್ತಂದ್ರೆ.
ಏ ಇಲ್ಲ, ತಗೊಳ್ರಿ.
ಹ್ಞೂ
ಸ್ವಲ್ಪ ಸ್ವಲ್ಪ ತಿನ್ರಿ, ಒಂದೇ ಸಲ ಒಂದು ಇಟ್ಕೋಬೇಡ್ರಿ ನೀವು.
ಹೌದಲ್ಲ, ಕಾರಿಲ್ಲ.
ಹಾಂ, ಸ್ವಲ್ಪ. ನಿನಗದೆಲ್ಲ ಯಾವ ಲೆಕ್ಕ? ಹೆಂಗಿದಾವೆ? ಏನಾಯ್ತು? ಕುಡ್ರಿ ಕುಡೀರಿ. ಇಷ್ಟು ಮೆಣಸಿನ್ಕಾಯಿ ತಿನ್ನೋಕ್ಕಾಗಲ್ಲ.
ಸಕ್ರೆ ಸಕ್ರೆ ಕೊಡು ಬರೇ, ಸಕ್ರೆ ಕೊಡು, ಸಕ್ರೆ
ನೀರು ನೀರು ಕುಡಿ ಇನ್ನೂ ಸ್ವಲ್ಪ. ಸಾಕು ಸಾಕು, ಸಕ್ಕರೆ ತರ್ತೀನಿ.
ತಂಬರ ನೀನು ಸಕ್ರೆ ತಂಬರ ತಂಬರ
ಬಂದೆ ಬಂದೆ
ತಂಬ
ಬಂದೆ ರೀ ಬಂದೆ ರೀ. ಹಾಂ ಮಾಡ್ರಿ, ಹಾಂ ಮಾಡ್ರಿ, ಹಾಂ ಮಾಡಿ.
ತಂಬರ
ನಿಧಾನ ನಿಧಾನ.
ನೀರು ಕೊಡು ಯಪ್ಪ.
ಸಕ್ಕರೆ ತಿಂದು ನೀರು ಕುಡಿಬೇಡ್ರಿ.
ಇನ್ನೊಂದ್ ಸ್ವಲ್ಪ ಹಿಡೀರಿ, ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಆ ಮಾಡ್ರಿ, ಇನ್ನೊಂದ್ ಸ್ವಲ್ಪ.
ಯಪ್ಪ
ಅಯ್ಯ ಆ ಮಾಡ್ರಿ, ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ.
ಯವ್ವ
ಇಷ್ಟು ತಿನ್ನಕ್ಕಾಗಲ್ಲ ಅಂದ್ರೆ ಹೆಂಗ್ರಿ?
ಅಪ್ಪ,
ಇನ್ನೂ ಕಮ್ಮಿ ಆಗಿಲ್ಲ ರೀ.
ಏನು ಯಾವ ನಮ್ಮನೆ ಮೆಣಸಿನ್ಕಾಯಿ ಅಂಥ ಮೆಣಸಿನ್ಕಾಯಿ ಕೊಡ್ತಾರಣ್ಣ?
ಸಂತೆಯಲ್ಲಿ ತಂದಿದ್ದು ಅವೇ ಇದ್ದಿದ್ದು, ಅವ ಅಷ್ಟು ಖಾರ ಇಲ್ಲ, ನೀವು ಅಷ್ಟು ನಾಟಕ ಮಾಡ್ತೀರಾ.
ಹೋಗೊಂದು ಎಲ್ಲರ ಒಯ್ದು ಯಾರ್ಯಾರು ಕೊಡೋಕ್ರು ನಮ್ಗೆ ಕೊಡ್ಬೇಡಪ್ಪ,
ಬೇಡ, ಪಕ್ಕದ ಮನೆಯವ್ರು ಕೊಟ್ಬಿಡ್ಲ ಮತ್ತೆ.
ಕೊಟ್ಬಿಡಪ್ಪ ರೇ.
ತಿಂತೀರಿ ಇನ್ನೊಂದ್ ಸ್ವಲ್ಪ ಸಕ್ಕರೆ?
ಸಾಕು ಸಾಕು ಸಾಕು,
ಸಾಕಾ?
ಅವು ತಗೋ, ಜಲ್ದಿ ಹೋಗ್ ಬಾ.
ಹಾ ಬಂದೆ, ಉಪ್ ಸಕ್ಕರೆ ಇಟ್ಟು ಬರ್ತೀನಿ.
ಆಯ್ತು ಜಲ್ದಿ ಬಾ. ಒಂದು ಪೆಟ್ರೋಲ್ ಇಲ್ಲ ನೋವು, ಇದು ಸ್ಟಾರ್ಟು ಆಗಲ್ಲ, ಹೊಸ ಗಾಡಿ ತೊಗೋಬೇಕೊಂದು. ಏ ಜಲ್ದಿ ಬಾರೋ,
ಬಂದೆ ರೀ,
ಬಾ ಜಲ್ದಿ ಬಾ. ಎಟ್ಟತ್ತದು ಮಂದೆಲ್ಲ ಇದಕ್ಕೆ ಹೋಕ್ಕಾರ ಎಲ್ಲಿಗಾರ?
ಬಂದೆ ಆಯ್ತಲ್ಲ.
ನೀವು ಅಂತ ಬಿಸಿಲಾಗ ಹೋಗ್ಕಾರನು?
ಅಯ್ಯಪ್ಪ,
ಆಯ್ತು, ಅದು ಬಾಲ ನಿಮ್ಮ ಅಪ್ಪ ಮುಸ್ತಾನ, ಬಾಲ ಮುಚ್ಚಿ ಹೋಗು. ತಾವ ಇಲ್ಲಿ.
ಇಲ್ಲೇ ಹಿಂದೆ ಇಡ್ತೀನಿ ರೀ,
ಹ್ಞೂ ಇಟ್ಟು ಹೋಗಿ ಮುಚ್ಚಿ ಹೋಗು.
ನೋಡ್ಕೊಂಡು ಓಡಿಸ್ರಿ.
ಇದೇ ಫಸ್ಟ್ ಟೈಮ್ ಕೂತೇನ?
ಮೊದಲೇ ಡಬ್ಬ ಗಾಡಿ ಅದು ನಿಮ್ಮಂಗೆ.
ಬರ್ಲಾ?
ಹಾ ನಡ್ರಿ, ನೋಡ್ಕೊಂಡು ಓಡಿಸ್ರಿ, ಅಂಸಿದಾವ.
ಗೊತ್ತ ನನಗೆಲ್ಲ, ನೀ ಸುಮ್ಮರು. ಮೊದಲೇ ಗಾಡಿ ಸ್ಟಾರ್ಟ್ ಆಗಲ್ಲ ಇದು.
ನೆಟ್ಟಗೊಂದು ಗಾಡಿ ಓಡ್ಸಕ್ ಬರಲ್ಲಲ್ರಿ ನಿಮ್ಗೆ.
ಯಾರಿಗೆ? ನನಗೆಲ್ಲ ಗೊತ್ತ ತಗೋ, ನೀ ಏನು ಭಾಳ ಬೇಡ, ಸುಮ್ ಕುಂದ್ರ ನೀ.
ಏನೋ ಗೊತ್ತ. ಆಯ್ತು ಬಿಡ್ರಿ.
ಯಾರದ್ರಿ
ಯಾಕ್ರಿ?
ನಿಮ್ಮವ್ರಿಲ್ಲ ಅಪ್ಪಿ?
ಇಲ್ರಿ,
ಕೌದಿ ಕೊಟ್ಟಿದ್ರು.
ಕೌದಿ ನಮ್ಮ ಅವ್ವಾರು ದಗ್ದಕ್ಕೆ ಹೋಗ್ಯಾರ.
ಹೌದಾ? ನಾಳೆ ಬರಲಿ ಹಂಗಾರ?
ಹ್ಞೂ, ನಾಳೆ ಬರ್ರಿ.
ಆಯ್ತು, ಹೇಳ್ಬಿಡು ನಿಮ್ಮವ್ರಿಗೆ.
ಹ್ಞೂ.
ಜೋರು ಹೋದ್ರು ಸ್ವಲ್ಪ.
ನಂದು ಸಣ್ಣದೇ ಬಾಯಿ, ನೀವು ಹೋದ್ರಿ ಗೊತ್ತಾಗ್ತದೆ. ಬಿಸಿಲು ಅಂದ್ರೆ ಬಿಸಿಲು.
ಏ ಕೌದ್ರಿ ಕೌದಿ ಕೌದಿ,
ಕೌದಿ ಕೌದಿ
ಏ ಕೌದ್ರಿ ಕೌದಿ ಕೌದಿ ಕೌದಿ.
ಏಪ್ಪ ಕೌದೇವನ, ಏಪ್ಪ ಬಾರಲ್ಲಿ.
ಹಾಂ ಇಳಿ ಇಳಿ ಪಟ್ಟಿ ಇಳಿ. ಹಾಂ ಬಂದಿದ್ರ ಹೇಳಿ.
ಹಾಂ ಬರ್ರಿಯಪ್ಪ ಬರ್ರಿ
ಬರ್ರಿ, ಚೆನ್ನಾಗಿರೋ ತಕೊಂಬರ್ರಿ.
ಬರ್ರಿ. ಯಾವ ಊರ್ಲಿಂದ ಬಂದಿರಿ?
ಆಯಿ ಚೆನ್ನಾಗಿ ವ್ಯಾಪಾರ ಮಾಡ್ಬೇಕು ನೀವು, ಆಯ್ತಾ?
ನೀವು ಚೆನ್ನಾಗ ವ್ಯಾಪಾರ ಮಾಡ್ತೀನಿ.
ವಾಯಿ ಬಿಡ್ರಿ, ಯಾರು ಕರ್ರಿ ಹೋಗಿ ಒಣಗಲ್ಲಿ ಕರ್ರಿ ಹೋರಿ.
ನಾ ಕರ್ಲ್ಯಾ?
ಮತ್ತು ನಾವು ಕರಿಬೇಕೇನ್ರಿ?
ಅಯ್ಯ ಇದೆಲ್ಲ ಕರ್ಮ ಏಪ್ಪ ನೀನು.
ಕರಿ ಹೋರಿ ಹೋರಿ ಒಂದೆರಡು.
ಹಾಂ, ನೀ ಕೌದಿ ಮಾರಕ್ ಬಂದ ನೀವು ಒದರ್ಬೇಕು, ನಾ ತಗೊಳಕಿ.
ಆಯ್ತು ಆಯ್ತು, ಹೋಗಿ ಕರ್ರಿ ಹೋರಿ.
ಹಾಂ
ಅಕ್ಕಪಕ್ಕ ಆಜು ಬಾಜು ಇರೋರ್ನ ನೀವು ಕರೀರಿ, ವ್ಯಾಪಾರ ಮಾಡ್ರಿ.
ಅಲ್ಲ, ಅಕ್ಕಪಕ್ಕ ಇದ್ದವ್ರನ್ನ ನೀವು ಒದರ್ಕೊಂಬ ಹೋಗು ಮನಿ ಮನಿ ಮನಿ.
ಕೌದಿ ಕೌದಿ
ಹಾಂ ಏ ಕಲ್ಲಿ ಬಾರ, ಕೌದ್ ಬಂದಾವ ಕಲ್ಲಿ.
ಯಾಕೆ ಅಮ್ಮಲ್ಲಿ?
ಕಲ್ಲಿ
ಹಾಂ ಬಂದೆ. ನಮ್ಮ ಹರಿದು ತುಕುಡಾಗ ಯಾಕೆ ಹೌದಿ?
ಅರ್ದಾವ ಕೊಂದ್ರ.
ಹರಿದಾವ, ಕಾಲಿಗರ್ ಸಿಕ್ಕೋತಾವ, ತೆಲಿಗರ್ ಸಿಕ್ಕೊಂಡಿರ್ತಾವ.
ಹಾಂ ತಗೋ,
ಹೆಂಗೆ ಹೇಳಿ ಹೇಳ್ತಾರ?
ತಗೊಳ್ರಿ ಆಯಿ, ಇದು ಚೆನ್ನಾಗಿದೆ ತಗೊಳ್ರಿ ನೋಡ್ರಿ, ಒಳ್ಳೆ ಕ್ವಾಲಿಟಿ ಅದಾವ ನಮ್ಮ ಕಡೆ.
ಚಂದ ಅದ ನೋಡು.
ಹೇಳು ಹೊಲ್ಟ ಕಾಲ್ಟಿ ಕಾಲು ತಾಳಂಗಿಲ್ಲ, ಹೊಲಿಗೆ ಒಂದು ರೌಂಡ್ ಹಾಕಿರ್ತೀರಿ ನೀವು.
ಏ ಚಲೋ ಕೌದಿದ್ರಿ ನೀವು, ಹಂಗಲ್ರಿ.
ಇಲ್ಲ, ನಮ್ಮವು ತುಂಬಾ ಚೆನ್ನಾಗಿದಾವ ಆಯಿ.
ನಾವು ನಾ ಹೊಲ್ತೀನಿ ರೀ ಮನ್ಯಾಗ ಕುತ್ಕೊಂಡು.
ಏನು ಮಾಡ್ತೀರಿ ಹಿಂಗೆ ಮಾಡಿ ಮೊನ್ನೆ ಒಂದು ಎರಡು ಕೌದಿ ಹೋದಾರ ನಮ್ಮ.
ನೋಡ್ರಿ ಆಯಿ, ಎಷ್ಟೆಷ್ಟು ಹೊಲಿಗೆ ಹಾಕಿದೀವಿ, ಎಷ್ಟು ನೀಟಾಗಿ ಹೊಲ್ದಿದೀವಿ ನಾವು.
ಅದು ಕೌದಿ ಒಯ್ಯಲಕ ಬಿಡಲಕ ಅವ ಯಾವ್ದನ ನೀ ಬಗೆಹರ್ಸು,
ತಗೊಳ್ರಿ
ಹಾಂ ನೀ ಬಗೆಹರಿಸಿ ಸಿರಕಿದಿ.
ಬಗೆಹರಿಸಿ ತಗೋ, ಬಗೆಹರ್ಸು.
ಆಯಿ, ತಗೊಳ್ರಿ, ಹೇಳ್ರಿ ನಿಮ್ಮ ಗೆಳತಿಗೆ.
ಹ್ಞೂ
ನಾ ಹೇಳ್ತೀನಿ, ನೀ ಸುಮ್ಕೊಂಡ್ರು. ಹ್ಞೂ ಸುಮ್ಕೊಂಡ್ರು. ಮತ್ತೆ ಅದಾರನ್ನ ಕರ್ಕೊಂಬಾರ ಒಂದ್ಯಾರ ಒದರು ಒದರು ಅವ್ರನ್ನ.
ಅದಾರ ಇಲ್ಲ, ನಾಲ್ಕು ಮಂದಿ ಎಲ್ಲ ಬರ್ತಾರ ತಗೋ.
ಓದಿರ್ರಿ ನೀವೇ ನಿಮ್ಮ ಗೆಳತಿರ್ನ.
ಏ ಲಕ್ಷ್ಮಿ, ಏ ಕೌದಿ ಬಂದ ಬಾರವ.
ಹೆಂಗೆ ಕೊಟ್ಟಿಯಪ್ಪ ಕೌದಿ?
ಬಾಣ ಬಾಣ, ನಾಲ್ಕುನೂರು ರೂಪಾಯಿ ಜೋಡಿ ಅಣ್ಣ.
ಅಲ್ಲ ಇವನು ಇವು ಏನು ಹೊಸೊಂದು ಮಕ್ಕಳು ವಾಸೊಂದು ಮಕ್ಕಳು
ಇಲ್ಲ ಹೊರ ಹೋಗಿದ್ದು ಹಂಗೆ ಮಾತಾಡ್ತೀವಿ ಹ್ಞೂ ಮಾರ.
ತೆಲುಗು ಮುಟ್ಟು ಮುಖತರ್ತ.
ಇವು ನಮಗೆ ಬರ್ತಾವ್ರ ಹೊಸೊಂದು ಮಕ್ಕಳಕ್ಕೆ.
ಹಾಂ ಮತ್ತೆ ಎರಡು ದೊಡ್ಡ ಹೋದತ್ ನೋಡು, ಯಾವ್ದು ಬಗೆಹರ್ಸು ತಗೋ.
ಒಳ್ಳೆ ಕ್ವಾಲಿಟಿ ಸರ್, ನಮ್ಮ ಥರ ಕ್ವಾಲಿಟಿ ಯಾರು ಕೊಡಲ್ಲ.
ಇದು ಕ್ವಾಲಿಟಿ ಅದ ಬಿಡ್ರಿ, ಇಬ್ರಿಗೆ ಬರ್ಬೇಕಲ್ಲ ನಮ್ಮ ಗಂಡ ಹೆಂಡ್ತಿಗೆ.
ಅಯ್ಯೋ, ಮೂವರು ಬೇಕಾದ್ರೂ ಒದ್ಕೋಬೋದು ಸರ್. ಮೂವರು ದೊಡ್ಡದೈತೆ ನೋಡ್ರಿ, ಎಷ್ಟು ದೊಡ್ಡದೈತೆ.
ಫುಲ್ ದೊಡ್ಡದ ಜಕ್ಕ ಹಿಡ್ರಿ, ಜಗ್ರಿ ಅವ ಜಗ್ರಿ ಜಗ್ರಿ.
ಹಾಂ
ಅದ ಸರಿ ಅಣ್ಣ, ಅಂದೆ ಸರಿ ಆ ಕಡೆ.
ಸರಿ ಅಣ್ಣ, ಹಿಂದಕ್ಕೆ.
ಬೆಕ್ಕದ ನಾಲ್ಕು ನಾಲ್ಕು ಮಂದಿ ಮುಕ್ಕೋಬಾರ್ದು ಬೆಕ್ಕದಂಗ.
ಹಾಂ
ಹಾಂ ನಾಲ್ಕು ನಾಲ್ಕು ಮಂದಿ ಹಾಂ
ಆಯಿ ಬೆಕ್ಕದ ಮುಕ್ಕೋರಿ.
ಸಿಗವ
ಇದ್ರಾಗ.
ನೋಡಿ ತಗೋ.
ನಮ್ಮ ಇಬ್ಬರಿಗೆ ಹಾಕದಿಲ್ಲ ಗಂಡ ಹೆಂಡ್ತಿಗೆ.
ಹಾಂ ನಿಮ್ಮಿಬ್ಬರಿಗೆ ನಿಮ್ಮ ಮಕ್ಕಳಿಗೆ ಕೂಡ
ಹಾಂ ತೋರ ತೊಂಬ ರೊಕ್ಕ ಸಂಭವ್ ತಮ್ಮ.
ಅಯ್ಯ ಬಗೆಹರಿಸ್ಬೇಕು ಮೊದಲು, ರೊಕ್ಕನೇ ಬಿಡ್ತೀಯಲ್ಲ ನೀನು.
ಏ ಬಗೆಹರಿಸ್ರಿ ಅವ ಹೆಂಗೆ ಇಬ್ರಿಗೆ ಬರ್ತದ ಬಗೆಹರಿಸ್ರಿ.
ಹಾಂ ಮೊದಲು ರೊಕ್ಕ
ಇಬ್ರಿಗೆ ಬರ್ತದ.
ಹ್ಞೂ
ಅಂದಾನ
ಆಯಿ, ವ್ಯಾಪಾರ ಮಾಡ್ರಿ ಆಯಿ, ನಾವು ಬಂದಿದ್ದೀವಿ, ಹೊಟ್ಟೆಗಿನ್ನು ಏನು ತಿಂದಿಲ್ಲ.
ಅದೇ ಹೇಳಕತ್ತೇವಿ ಇಲ್ಲಿಗ
ತಿನ್ನಿಲ್ಲ ವ್ಯಾಪಾರ ನೀವು
ಹಾಂ,
ಬಂದ
ನಮಗೆ ಬರವಾಡಿದ್ರೆ ನಾ ಎಟ್ ಹೇಳು ಹೇಳು.
ವ್ಯಾಪಾರನೇ ಆಗಿಲ್ಲ.
ಏಟ್ ಹೇಳಿ ನೋಡಿ, ಜೋ ನಾಲ್ಕುನೂರು ರೂಪಾಯಿ ಜೋಡಿ,
ಏ ನನ್ನ ಚಲೋ ಮುಗಿಸ್ರವ, ಇದು ಇದು ಆಗ್ಬಾರ್ದು, ನಾವು ಒದ್ದಾಡಿದ್ರು ಹರಿಬಾರ್ದು ಅದು.
ನಾಲ್ಕುನೂರು ರೂಪಾಯಿ ಜೋಡಿ ನೋಡಿ ತಗೋರಿ.
ಇವು ಅಡ್ಡಾಡ್ ಹರ ಇಬ್ರಿಗೆ ಬರ್ತಾವ ಇವು.
ಯಾವ ಕಲರ್ ಬೇಕಣ್ಣ ನಿಮಗೆ? ನೋಡಿ ಅಣ್ಣ, ಯಾವ ಕಲರ್ ಬೇಕು
ಹಾಂ
ಕಲರ್ ಹೆಂಗಾರ ಇಲ್ರಿ, ನಾವು ಯಾಕತ್ ಕೇಳ್ರಿ, ನಾವು ಇಬ್ಬರು ಒದ್ದಾಡಿದ್ರೆ ಹರಿಬಾರ್ದು ಇದು.
ಅಣ್ಣ? ನೀನು ಹೆಂಗಾರ ಒದ್ದಾಡು, ಅರ್ಧ ಹಿಂಗೆ ಬಿಸಾಕಿದ್ರು ಅರಿಯಲ್ಲ ಅದು.
ಈಗ ನೀ ಹೆಂಗ ಒದ್ದೆ ಹರ್ತೀನಿ, ಈಗ ಇದನ್ನ ತಗೊಂಬಿಡು.
ಇದು ಚೆನ್ನಾಗೈತೆ ನೋಡಿ ಅಣ್ಣ.
ಈಗ ಈಗ ತಗೋ, ಇದು ಬಿದ್ದೈತಿ.
ಏ ಮುದುಕಿ ನೀ ತಗೋರೋ ಯವ್ವ, ಮಲ್ಲ ಅವ್ನಿಗೆ ಹೇಳ್ತಲ್ಲ, ನೀ ತಗೋ ಮೊದಲ.
ಹಾಂ ಇದು ಕ್ವಾಲಿಟಿ ಚಲೋ ಅದ ನೋಡ್ರಿ ಇದು.
ನಾನು ತಗೋದಲ್ಲ, ನಾ ವ್ಯಾಪಾರ ಮಾಡಿದ್ರೆ ಸಾಕಿಲ್ಲ ನಿನಗೆ.
ಏನು ವ್ಯಾಪಾರ ಮಾಡ್ತಿ?
ಹಾಂ ನಾನು
ಅಣ್ಣ
ಏ ಚಿಗವ ನಮ್ಗಿಬ್ರಿಗೆ ಅಳತೆ ಹಾಕದಿಲ್ಲ ನೋಡು, ಇದು ಕೊಯ್ ಚಲೋ ಅದ.
ಅಯ್ಯ ಸಾರದೈತಪ್ಪ, ಬೇಡ ಇದು ಬೇಡ.
ಏ ಏ ಆಯಿ, ಮಳೆಗಾಲ ಇವಾಗ, ಬ್ಯಾ ಚಳಿ ಜಾಸ್ತಿ, ಬೆಚ್ಚಗಿರ್ತೀರಾ, ತಗೊಳ್ರಿ ನಿಮ್ಗಿದು.
ಹೊಲಿಗೆದು ಬೇಸಿಕಾರ ಇರಲಿ. ಹಾಂ ಇಲ್ಲ ಅವ್ರು ಹೆಣ್ಮಕ್ಳಂದ್ರೆ ಅವ್ರು ತಗೋತಿದ್ರು ನೋಡಿ.
ಹಿಂಗ ಈಗ
ಹ್ಞೂ, ಬೆಚ್ಚಗ್ ಚೆನ್ನಾಗೈತೆ.
ಏ ಏ ಏ ಚಿಗವ, ನಾ ಹೊಚ್ಕೊಂಡ್ ಮುಖಂದಾಗಿದ್ದು ನನ್ನ ಮಾರಿ ಮೇಲೆ ಬತ್ತಂದ್ರೆ ಹೆಂಗೆ ಮಾಡ್ಲಿ ನಾನು ಒಲ್ಲೆ ಇದು.
ಇದು ಬೇಡ ಬಿಡು, ಇದು ಬುಡಕ್ಕೆ ಹಾಸ್ಕೋರಿ, ಇದು ಹೊಸ್ಕೋರಿ.
ಹ್ಞೂ ಹ್ಞೂ
ಏರ ತಗೋರಿ ಪಟ್ ಅಂತ ತೋರಿ ಹೋಗ್ಬೇಕ್ರಿ. ಮತ್ತು ನಮ್ಮ ಎಲ್ಲ ಕಡೆ ಕೊಡ್ಬೇಕ್ರಿ ನಾವು, ಭಾಳ ನಮ್ಮ ಕೆಲ್ಸ ಅದಾವ.
ಕೆಲಸದ ಅಟ್ ಅರ್ಜೆಂಟ್ ಇದ್ರೆ ಬರಬಾರ್ದಪ್ಪ.
ಹಾಂ ಹಂಗೆ ಬರ್ಬೇಕಲ್ರಿ, ಹೆಂಗೆ ಹೊಟ್ಟಿ ಪಾಟ್ ನಡಿಬೇಕಲ್ರಿ.
ಹಾಂ ಈಗ ನೂರು ರೂಪಾಯಿ ಜೋಡಿ ಕೊಟ್ಬಿಡು.
ಏ ಹೆಂಗ್ರಿ ನೀವೇ ಎಲಿ ತಿಂತೀರಿ, ಎಲಿ ಹೆಂಗೆ ತಿಂತೀರಿ?
ಅಯ್ಯ
ಎಲಿ ಎಲಿ ಹೆಂಗೆ ಕೊಡ್ತಾರೆ ನಿಮ್ಗೆ?
ಎಲ್ಲಿ ನೀವು ಎಂಟುನೂರು ಒಂಬತ್ತು ನೂರು ಹೇಳ್ತಲ್ಲ,
ಅಯ್ಯ ಒಂದು ರೂಪಾಯಿ ಇಲ್ಲ ಎರಡು ರೂಪಾಯಿ ತಂದ್ರೆ ನಾಲ್ಕು ದಿನ ತಿಂತೀನಿ ನಾನು.
ಎಲಿ ಬೇರೆ ಹೆಂಗ್ರಿ
ಏ ಮತ್ತೆ
ಒಮ್ಮೆ ನಾಲ್ಕುನೂರು
ಅಲ್ಲಿ ಅಂಗಡಿ ಹೋಗಿ.
ಏನಪ್ಪ ನೀ ಏನಂದಿ?
ಮ ನೀನೇ ಅಂದಲ್ಲ ಎಲ್ಲಿ ವ್ಯಾಪಾರ ಅಂತಂದು.
ಏ ನೀವು ಸುಮ್ಮನಿರ್ರಿ ಆಯಿ,
ನಾಲ್ಕುನೂರು.
ಈಗ ಇದನ್ನ ಬಾಯಿ ಹಾಕ್ಬೇಡಣ, ಇದು ನಾಯಿ ಇದ್ದಂಗೆ ಕಾಣುತ್ತೆ.
ತೀರಾ ಅಷ್ಟು ಕಮ್ಮಿ ಕೇಳಿದ್ರೆ ಹಂಗೆ ಅವ್ರು ಸುಮ್ಮನಿರ್ತಾರೆ.
ಏ ನೀ ಏನು ಮಾತಾಡ್ತೇವ ನೀ ನೋಡಕ್ಕೆ ನನಗೆ ನಾಯತ್ತ.
ನೀ ಸುಮ್ಮನಿರ್ರಿ, ನಾವ್ ವ್ಯಾಪಾರ ಮಾಡಕ್ ಬಂದಿದ್ದೀವಿ, ಜಗಳ ಮಾಡಕ್ ಬಂದಿದ್ದೀರಾ?
ಈಗ ತಗೊಂಡೋಗು ನೂರು ರೂಪಾಯಿ ಜೋಡಿ ತಗೊಂಡೋಗು.
ಸುಮ್ಮನಿರ್ರಿ ಆಯಿ. ಆಯಿ ಆಯಿ, ಆಗಲ್ಲ ಆಯಿ.
ಏ ನೂರು ರೂಪಾಯಿ ಜೋಡಿ ಏನ ಇದೆ ನಾವು ಟ್ಯಾಬ್ಲೆಟ್ ಟೈಪಿಗೆ ಮಾಡಿ ನೂರು ರೂಪಾಯಿ ಜೋಡಿ ಕೊಡಾಕ.
ಇಡೋಣ ಇಡೋಣ.
ಆಯ್ ಅಯ್ಯ
ಮುಗ್ಸ್ಯಾರಲ್ರಿ.
ಅಯ್ಯೋ
ಓ ಇಡು ಪುಣ್ಯಾತ್ಮ ಇಡು.
ಏ ಚಿಗವ,
ಈ ಹೆಂಗಾರ ಕೊಡ್ತೀವಪ್ಪ?
ಅಯ್ಯ ಮತ್ತೆ ಆಟ
ನೂರು ರೂಪಾಯಿ ಯಾರು ಕೊಡ್ತಾರೆ ಇಡೋಣ
ಏ ದೇಡ್ ಸಾವಿರ ರೂಪಾಯಿದಾಗ ಕಾಟಾಗದಿ ಕೊಟ್ರ ಒಂದೊಂದು ಲಗ್ನದಾಗ.
ಆಟೆ ಮತ್ತೆ ಏಟ್ ಕೊಡ್ಬೇಕು ಕೇಳ್ತೇನ? ಕೈಯನ್ ಕಸ್ಕೋ ಕೈಯನ್
ನಾ ಕೊಟ್ರೆ ನಿನ್ ಕಾಟಾಗಾದಿ.
ಆಯಿ?
ಕಸ್ಕೋತಿಯಲ್ಲ ಬಾಯಿ.
ತೀರಾ ಆಯಿ ಇಷ್ಟು ಕಮ್ಮಿ ಹೇಳಿದ್ರೆ ಹೆಂಗ ನಾವು ತಿರುಗ್ತೀವಿ ಊರು ಊರು ಊರು.
ಅಯ್ಯ, ಕೈಯಾಗ ಕಸ್ಕೋತಿಲ್ಲ ತಂಗಿ, ನೀ ಏನು ವ್ಯಾಪಾರ ಮಾಡಿಕಲ್ಲವ ನೀನು?
ಕೈ ಕಸ್ಕೊಂಡು ಮುಗಿಸ್ ಕೊಡ್ತಲ್ಲ, ಮತ್ತೇನು ವ್ಯಾಪಾರ ಮಾಡಿ ಎಲ್ಲಿ ಯಾವಾಗಾರೆ?
ವ್ಯಾಪಾರ ಮಾಡೋದಕ್ಕೆ ಹೇಳ್ತಿದ್ದೀನಿ ಆಯಿ ನಾವು.
ಕೈಯನ್ನು ಕಸ್ಕೋಬಾರ್ದು.
ಅಲ್ರಿ, ಕೊಳ್ಳಗಾಡ ಬಂಗಾರ ಗೊತ್ತ್ರಿ, ಒಂದು ಯಾವ ಜಾಸ್ತಿ ಕೊಟ್ಟು ತೊಗೊಳಕ್ಕಾಗಲ್ಲೇನ್ರಿ?
ಹಾ
ಅದಕ್ಕೆ ಅದು ಅದಕ್ಕೆ ಮನೆ ಕೊಟ್ಟು ಹೋಗ್ಯಾರ.
ಇದು ಏನು ಹರ್ದು ಹೋಗೋ ಮೂಳಿದು, ಅದು ಹೊಳ್ಳಿ ಮಾಡಿದ್ರೆ ಅದ್ರ ಗಂಟು ಬರ್ತದೆ ನಮಗ.
ಹಾಂ, ಮ ಮುರಿದ್ರೆ ಮಾಡಿದ್ರೆ ಮಾಡ್ತದ, ಕಾಲು ಸಿಗ್ತದ, ಕೈ ಹತ್ತಿ ಕೈ ಬರ್ಕಾಲದ.
ಆಯಿ, ಇವಾಗ ಅದೆಲ್ಲ ಬಿಡ್ರಿ ಆಯಿ, ಅವ್ರದ್ದು ಬಿಡ್ರಿ, ನಿಮ್ದು ಬಿಡ್ರಿ, ಮುನ್ನೂರು ರೂಪಾಯಿ ಕೊಡ್ರಿ ಆಯಿ. ನಾವು ನಮ್ಮ ಜೀವನ
ಮುನ್ನೂರು ಕೊಡೋದಿಲ್ಲ,
ಆಯಿ,
ನಡಿಬೇಕಲ್ಲ ಆಯಿ.
ಎರಡ್ನೂರು ರೂಪಾಯಿ ಕೊಡ್ತೀನಿ ನೋಡ.
ಏ ಆಯಿ, ನನ್ನ ಮಾತು ಕೇಳಿಲ್ಲ.
ಎರಡ್ನೂರು ಏನು ಕೊಡ್ತಾರ ಅವ? ಕಾಲು ಹಾಕಿದ್ರೆ ಹರಿತದ.
ಏ, ಅಣ್ಣ ಸುಮ್ಮನೆ ಅಣ್ಣ.
ಓ, ನೀವು ತಗೋತ್ರೆ ಒಲ್ಲೆ, ನಾವು ಹೋಗಂದ್ರೆ ಬರೇ ಕಡೆ.
ಅಯ್ಯೋ ತಗೋತೀನಪ್ಪ, ನನ್ನ ಮಗಳ ಮೇಲೆ ರೊಕ್ಕ ಇಸ್ಕೊಂಬರ್ಲೇನ? ಹ್ಞೂ ಇಸ್ಕೊಂಬರ್ತೀನಿ ಅಂದ್ರ.
ಆಯ್ತು, ಹೋರಿ ಹೋರಿ,
ಆಯಿ ಜಲ್ದಿ ಬರ್ರಿ.
ಜಲ್ದಿ ಬರ್ರಿ, ನಾವು ಹೋಗ್ತೇವಿ. ಓ ಅಯ್ಯಾರ ಹೋರಿ, ತಗೋ ಹೋರಿ, ನೀವು ರೊಕ್ಕ ಬರ್ತಾರ ಅಲ್ಲೇ.
ತರ್ತಾರೇನ್ರಿ ಮತ್ತೆ ರೊಕ್ಕ ಹೆಂಗೆ?
ಅಣ್ಣಾರ ನೀವು ತಗೊಳ್ತೀರಲ್ಲ ರೀ?
ರೊಕ್ಕ ಇಲ್ರಿ, ಇದೊಂದ್ಸರಿ ಉದ್ರಿ ಕೊಡ್ರಿಲ್ಲ ನಾವು.
ಹಾಂ, ಉದ್ರಿ ತಂಬ ಹೋಗು, ಓಪ ಹೋಗು ಹೋಗು,
ಕುದ್ರಿಗೆ
ಏ ಹಂಗೆ ಮಾಡ್ಬೇಡಪ್ಪ, ರೊಕ್ಕ ಇದ್ರೆ ಊಟ ತಗೋತಿದ್ದೆ ನಾನು.
ತಂದು ತಗೋ ಹೋಗಲ್ಲ.
ಅಲ್ಲಣ್ಣ, ನಾವು ಹೊಟ್ಟೆಪಾಡಿಗೆ ಬಂದಿರ್ತೀವಿ, ಉದ್ರ ಕೇಳಿದ್ರಿ ಹಂಗಣ್ಣ?
ಹೋಗಿ ಬರ್ತೀನಿ ಅಂದ್ರೆ ಇಲ್ರಿ, ಹೆಣ್ಮಕ್ಳು ತೊಗೊಂಡೋಗ್ಯಾರ್ರಿ.
ರೊಕ್ಕಿದ್ರ ತಗೊಳ್ರಿ, ರೊಕ್ಕಿಲ್ಲ ಅಂದ್ರೆ ಹೋಗ್ರಿ.
ನನ್ನ ಕೈಗೆ ಏನಿಲ್ರಿ, ಇರ್ತಾನೆ ಅವ್ರೇ ಹೆಣ್ಮಕ್ಳದ್ರಿ.
ಇಲ್ಲ ಹೋಗ್ರಿ, ಉದ್ರ ಕೊಡಲ್ಲ ಅಣ್ಣ ನಾವು.
ಇವು ಮೂರು ನನ್ನೊಪ್ಪ, ನಾನು ಇರ್ಲಿ, ಯಾರಿಗೂ ಕೊಡಬೇಡ.
ನೀ ರೊಕ್ಕ ತಂಬರಪ್ಪ, ಮತ್ತೆ ಕೊಡ್ತದ.
ತೊಗೊಂಬರ್ತೀನಿ ಹೋಗಿ. ಇವು ನನ್ನ ಅಳತೆ ಅದಾವ, ಯಾರಿಗೂ ಕೊಡಬೇಡ.
ಆಯ್ತಾಯ್ತು ಆಯ್ತು ಆಳ ಮರ.
ಹೋಗೋಣ, ಫಸ್ಟ್ ರೊಕ್ಕ ತಂಬ ಹೋಗೋಣ, ಟೈಮ್ ಆಗುತ್ತೆ ನಮಗೆ.
ಈ ಹಂಗಲ್ರಿ ಮೇಡಮ, ಇವು ನಮ್ಮ ಅಳತೆ ಅದಾವ್ರಿ, ನಮಗೆ ಬರೋಬರಿ ಆಕಾವು, ಯಾರಿಗೂ ಕೊಡಬೇಡ್ರಿ.
ಹ್ಞೂ ಸರಿ ಹೋಗೋಣ, ಟೈಮ್ ಆಗೈತೆ ನಮಗೂ. ಕೊಡಲ್ಲ ಹೋಗೋಣ, ರೊಕ್ಕ ತಂಬ.
ಆಗಳ ಬಂದಿಲ್ಲ ಮುದುಕರು ಕೊಟ್ಕಿಟ್ರಿ.
ಇಲ್ಲ ಇಲ್ಲ ಹೋಗ್ರಿ ಜಲ್ದಿ ರೊಕ್ಕ ತಕೊಂಬರ್ರಿ.
ಇವು ನಮ್ಮ ನೋಡ್ರಿ, ಫೋನ ಮಾಡಿಟ್ಟೋಗಿ ನಾನು ರೊಕ್ಕ ತೊಗೊಂಬರ್ತೀನಿ ರೀ.
ಅಣ್ಣ ಹೋಗೋಣ, ರೊಕ್ಕ ತಕೊಂಬ. ಏನಿದು ಮಾಡ್ತಾರಪ್ಪ ಈ ಊರರು?
ಏ ಮನೆ ಸರಿ ಇಲ್ಲ ಇಲ್ಲಿ, ನಾ ಅದಕ್ಕೆ ಈ ಊರಿಗೆ ಬರೋದು ಬೇಡ ಅಂದೆ.
ಏಯ್
ನೀ ಇದ್ರೆ ಹೋ ಈ ಕಡೆ ಈ ಕಡೆ ಅದು ಕಂಟು ಬಿದ್ದಿ.
ಮತ್ತೆ ಏನು ಮಾಡೋದ್ರಿ, ವ್ಯಾಪಾರ ಮಾಡ್ಲೇಬೇಕಲ್ಲ ನಾವು.
ಅಲ್ಲ, ನೀ ಎಟ್ಟು ಪುಗಳ ಮಾತಾಡ್ತಾರ ಅವ್ರ ಇದ್ರಿಗೆ, ಚಂದ ಮಾತಾಡಕ್ಕೆ ಬರಲ್ಲ ನಿನಗೆ ಅವ್ರಿಗೆ.
ನೀವು ಅಷ್ಟು ಜೋರು ಮಾಡಿದ್ರೆ ಯಾರು ತಕೊಂತಾರೆ?
ಅವ್ರಿಗೆ ಅವು ಯಾವ ಸುಮ್ ಹೋಗು ಹೊಡ್ಸೋತಿದ್ರು ನನ್ನ ಕೆಲ ಅಡ್ಡು.
ಹಾಂ, ಎಲ್ಲರ ಹತ್ರ ಸಮಾಧಾನ ನಗ್ನಗ್ತಾ ಮಾತಾಡಿ ವ್ಯಾಪಾರ ಮಾಡಬೇಕು.
ಸಮಾಧಾನ ಮಾಡಿದ್ರೆ ವ್ಯಾಪಾರ ಆಗಲ್ಲ ಇಲ್ಲಿ.
ಸಮಾಧಾನ ಮಾಡಿದ್ರೆ ವ್ಯಾಪಾರ ಆಗೋದು. ನೀನ್ ರಫ್ ಅಂಡ್ ಟಫ್ ಇದ್ರೆ ಯಾರು ತಗೊಂತಾರೆ?
ಹಾಂ, ಅಂಜಿಕೆ ಆಗಿ ಕುಡು ಮಾಡ್ತಾಳ ಆಮೇಲೆ ಮಾಲ.
ನಡಿ ತಗೊಂಡು ಅಂತಾರೆ.
ಆ ಮುದುಕಿ ತರದು ಭಾಳ ಬೆರಿಕೆ ಅದು,
ಹಾಂ, ಬೆರ್ಕೈತಂಗೆಲ್ಲ ಮಾತಾಡಬಾರ್ದು. ಆ ಮುದುಕಿಂದನೇ ನಮ್ಗೆ ವ್ಯಾಪಾರ ಆಗ್ತಾ ಇರೋದು, ಅದು ಮರಿಬೇಡ್ರಿ.
ಪಾಟ್ನ ಹೊಡಿತಿದ್ದೆ ಅದನ್ನು. ಆಯ್ತು
ಹ್ಞೂ ಜಲ್ದಿ ಬರ್ಲಿ, ಕೊಟ್ಟ ತಗೋ ಹೋಗ್ಬಿಡಣ.
ಮಡ್ಚು.
ಎಷ್ಟು ಸಲ ಮಡ್ಚೋದ್ರಿ, ಮತ್ತೆ ಬಂದು ಕೆದರ್ತಾರೆ, ಇರ್ಲಿ ಬಿಡ್ರಿ ಹಂಗೆ, ಅವ್ರು ಬಂದ್ಮೇಲೆ ನೋಡೋಣ.
ಏ ಯಾಕೋ ಏಯ್,
ಯಾ
ಯಾಕೆ ಸಾಲಿಗೆ ಯಾಕೆ ಹೋಗಿಲ್ಲ ಇವತ್ತ?
ಸಾಲಿಗೆ ಸಾಲಿಗೆ ಎದಕ್ ಹೋಗನ್ ನನಗ?
ಹಾಂ, ಮತ್ತು ನೀನು ಏನು ಹೇಳಿ ಕಳಿಸಿ ಸಾಲಿಗೆ ಹೋಗತ್ತೆ ಹೇಳಿದ್ನಿಲ್ಲ?
ಏ ಅಪ್ಪ, ಸಾಲ ಹೊಡ್ಯಾಕತ್ತಾರ, ನನಗ ಹೋಗುದಿಲ್ಲ ನಾನು ಅಲ್ಲಿಂದ ಸಾಲಿಗೆ.
ಹ್ಯಾಂಗೆ ಹೋದೆ ನೀ ಸಾಲಿಗೆ ಹೊಡ್ಸ್ಕೊಂಬರ್ತೀಯ?
ಮತ್ತೆ ಏನು ಸಣ್ಣ ಹುಡುಗರು ಅಲ್ಲವ್ರ, ನನಗೆ ದೊಡ್ಡಾರ್ದಾರ ಅವರು.
ಏನಂತಿ ನಾನು ಸೌಕರ್ನ ಮಗ ಹಾಕಿಸಿಂದ ಹ್ಯಾಂಗಪ್ಪ ನೀನು ಹೊಡ್ಸ್ಕೊಂಬರ್ತೀನಿ ಅಂದ್ರೆ ಇದು ಇದು ಇದನ್ನ ಅಲ್ಲ.
ನೀನು ತಾಕೀತ್ ಮಾಡ್ಯಾನಂದ್ರ ನೀನು ಏನಿಲ್ಲ ಬಿಡೋ ಮರ, ಎಲ್ಲ ಹೊಡ್ಯಾಕತ್ತಾರ ಅವ್ರೆಲ್ಲ.
ನೀ ಏನ ದರಿದ್ರ ಹಡಿಸಿ ಮಗ ಹುಟ್ಟಿದೆ ನೀ ಮಂದಿ ಕಡೆ ಹೊಡ್ಸ್ಕೊಂಬರುವ.
ಏ, ಏನ್ ದರಿದ್ರ ಅಡ್ಸಿಮ ಅಂತ.
ಈ ಪಟ್ಟಣ ಹೊಡಿತೀನಿ ನೋಡಿದ್ ಹೇಳ್ದೆ, ನೀನು ದರಿದ್ರ ಹಡಿಸಿ ಮಗ ಓದಕಾಡಿ ನೀ ಎಂತ ಹುಟ್ಟಿದೆ ಹೇಳ ನೀನು?
ಏ ಅಪ್ಪ, ನಾನು ಸಾಲಿಗೆ ಹೋಗುದಿಲ್ಲ ನೋಡ, ನಾ ಏನ್ ಬೇಕಾದ ನಾ ಅಸಹ್ಯ ಮಾಡತ್ತಾರ.
ಯಾಕೆ ಸಾಲಿಗೆ ಯಾಕೆ ಹೋಗಲ್ಲ? ಏನು ಅಸಹ್ಯ ಮಾಡ್ತಾರ?
ಏನ್ ಆಸೆ ಅಂತಂದ್ರ ಹೊಲಕ್ ಹೋಗಿ ಸಂಡಾಸ ಹೇತ್ ಬರ್ತಿ, ಹಂಗ ಮುಗುಳಿ ತಕೋದಿಲ್ಲ ಅಂತ.
ಹಾಂ, ಯಾರು ಹೇಳಿದ್ರು ನಿನಗೆ?
ಯಾರ್ಯಾರ ವಿಡಿಯೋ ಮಾಡ್ಕೊಂಡು ನನಗ್ ತೋರ್ಸ್ಯಾರ.
ಹಾಂ, ಏನೋ ಬಾತ್ರೂಮ್ದಾಗ ಒಂದು ಚರಿಗೆ ಇದ್ದಿಲ್ಲ, ಹಂಗೆ ಬಂದಿನಿ ಒಂದಿನ, ಮತ್ತೆ ಹೊರಗೆ ಬಂದು ತೊಗೊಂಡಿನಿ, ಏನಾಯ್ತು ಈಗ?
ತಲ್ಯಾಗ ಏನ್ ತುಂಬ್ಕೊಂಡ್ರಿ ತೊಗೊಂಡ್ ಹೋಗಕ್ ಬರ್ಲಣ್ಣ?
ಬಾತ್ರೂಮ್ದಾಗ ಇರ್ತಾವಿಲ್ಲ ಅವು ಸಂಡಸ್ ಚರಿಗೆ ಐತೈತಿ ಹೋಗಿ ನಾನು, ಏನಾಯ್ತು ಇದು ಎಲ್ಲ?
ಏನು ಐತಂತ ಅದಕ್ಕೆ ಅಲ್ಲಿ ನಮ್ಮ ದೋಸ್ತರೆಲ್ಲ ಆಸೆ ಮಾಡತ್ತಾರ, ವಿಡಿಯೋ ಮಾಡಿ ತೋರ್ಸ್ಯಾರ, ಹುಡುಗ್ಯಾರೆಲ್ಲ ಅದಾರ.
ಹಾಂ, ಇರಲಿ, ನಾಳಿಂದ ಸಾಲಿಗೆ ಬಿಡಬೇಡ ನೀನು, ಹೊಡ್ಸ್ಕೊತೀನಿ ನೋಡಿ ಹೇಳ್ತೀನಿ ನಾನು ನಿನ್ಗೆ.
ಏನ್ ಹೊಡಿತೀರಿ ನೀವು? ಅವ್ರು ತಾಕೀದ್ ಮಾಡ, ನಾ ಬಿಡ್ತೇನೆ ಆಮ್ಯಾಗ. ಯಪ್ಪ ಭಾಳ ಮಾತಾಡ್ಬೇಡ, ನೀವು ಒದ್ದ ಬಿಡ್ತೀರಿ ನೋಡಿ ನನಗ.
ಏ ಅಷ್ಟು ಧೈರ್ಯ ಆಗ್ಬೇಕೆ?
ಯಪ್ಪ ಹೊಡಿಬೇಡ,
ಹಾಂ ಹಳ್ಳಿ ಮಾತಾಡ್ತೀಯ ಓದ ಕಡೆ.
ಯಪ್ಪ ಆಯ್ ಬಾರ.
ಮಗ ದೊಡ್ಡವಾಗ್ಯಾನ, ಕೈ ಎತ್ತಿ ಹೊಡಿತಲ್ಲ ನಿನ್ನ ಬಾಸಿ ಕತ್ತರ್ಸಲಿ.
ಏನು ಸಾಲಿಗೆ ಹೋಗೋಣ, ಏನು ಜಗಳ ತೆಗೆದಾರ ಅವ್ರು ತೆಗೆದಾರ ಇವ್ರದ ದೊಡ್ಡ ಸೂರ್ಯನ ಗತೆ
ಯಾವ ಬಾಯಿ ಮಾತಿನ ಹೇಳಕ್ ಬರ್ದಲ್ಲ,
ಆಯ್ ಒದೆ ಹಂಗ
ಹಳ್ಳಳ್ಳಿ ಅಂತ ನೋಡ.
ಬಾಯಿ ಮಾತಿನ ಹೇಳಕ್
ಒದೆ ಹಂಗ
ತಂದೆ ಕಬ್ರಿ ಆಡಿಸಿ ಮಗ್ಗ.
ಇಲ್ಲ. ಮಗನ ಕಾಲಿ ಒದಿಸ್ಕೋತಾರ ಅಂದ್ರೆ ಹೌದಾ? ನೀ ಗಂಡ್ಮಗನ ನೀನು?
ಹಂಗಲ್ಲ, ಏನು ಏನು ಅಂತ ಬಿಟ್ಟು ದೊಡ್ಡ ಇವ,
ಅಟೆ ಬುದ್ಧಿ ಬುದ್ಧಿ ಹೇಳ್ಬೇಕಲ್ಲ.
ಒದ್ದೆ ಬಿಡ್ತೀನಿ ನೋಡಿ ನಿನಗ.
ಅದಕ್ಕೆ ಹೊಡೆದು ಬಿಡ್ತೀನಿ ನಾನು.
ಅವ್ವ ಅವಾಗ ನೀ ಓದಿ, ನಿನಗೆ ಅವ ಓದಿತೇನ, ಒದಿಸ್ಕೋರಿ.
ಏನು ಸಾಲಿಗೆ ಹೋಗಂತಂದ್ರೆ ಜಗಳ ತೆಗೆದು ಬರೀ ಏನು ಚೀಟಿ ನಂಗೆ ಅವ್ರು ಹೊಡೆದ್ರು ಇವ್ರು ಹೊಡೆದ್ರು ಅವ್ರು ಹೊಡೆದ್ರು ಇವ್ರು ಬರೀ ಇದೇ
ಇಲ್ಲ ರೊಕ್ಕ ಕಳ್ಸ್ಬೇಕು
ಏ ಆಯಿ ತಡ್ಯಾ, ಇವ ಸಂಡಾಸ್ ಹೋಗಾನ ಹೇಳ್ತಾನ, ಆ ಮುಗುಳಿನ ತಗೊಂಬರ್ಲ ಅಂತ ನಮ್ ಸಾಲ ಎಲ್ಲಾರು ಭಯ ಆಗತ್ತಾರ.
ಬರೋದು ಹೇಳ್ತಾನೆ.
ಹಿಂಗ.
ಹ್ಮ್ ಹಸ ಆಗತ್, ನಾ ಹೋಗತ್ತಿಲ್ಲ.
ಇದಕ್ಕೆ ಏನಂದ್ರು ನಾಚಿಕಿಲ್ಲ, ಜಲಮ ನಾಚಿಕೆ ಕೊಟ್ಟಿಲ್ಲ ಇದಕ್ಕ. ಇದು ಎಲ್ಲ ಬಿಟ್ಟ ನಿಂತೈತಿ, ಏನ್ ಮಾಡ್ಬೇಕು?
ಹಾಕ್ ಗುದ್ದಿ ಬಿಡ ಅವಂಗ.
ಏನು ಒಳ್ಳೊಳ್ಳೆ ಮಾತಾಡ್ತಾನವ.
ನೀನು ಮ ಕೈ ಹಾಕತ್ತಿದ ಅವಾಗ
ಏನು ಸಾಲಿಗೆ ಹೋಗುದಿಲ್ಲ ಅನ್ನೋದು ಏನು ಹೆಂಗದ?
ರಬ್ಬಜ್ ಕಳಿಸ್ಬೇಕು ಮಕ್ಕಳನ್ನ, ಹೊಡೆದು ಬಡ ಕಳಿಸ್ತಾರನ?
ಒಳ್ಳೊಳ್ಳೆ ಅಂದ ಅಂದ್ರೆ ಮತ್ತೆ ಹೊಡಿಬಾರ್ದ ಅವ್ರಿಗೆ?
ಹಾ, ಹೊಳ್ಳಿ ಹೊಡಿ ಒದಿ ಅವನ. ಏಯ್ ಹೋಗ್ಲಿ ಬಿಡು, ಕೊಯ್ದು ಬಂದ ಕೊಯ್ದು ತಗೋತೀನಿ. ಅಲ್ಲಿ ರೊಕ್ಕ ಬಂದ ನೀವು ಬೆಚ್ಚಗೆ ಮಕ್ಕೋತೀರಿ, ನಾ ಹೊರಗೆ ಮಕ್ಕೋತೀನಿ, ಕೊಯ್ದು ರೊಕ್ಕ ಕೊಡುವ.
ಹ್ಞೂ ನಾ ಏನು ಮಾಡಲಿ ಈಗ?
ನಾ ಏನ್ ಮಾಡ್ತಾ ತುತ್ತು ರೊಟ್ಟಿ ಹಾಕಿದ್ರೆ ಬೊಗಳ ಹೊರಗೆ ಹೋತೈತಿ.
ಹಾಂ,
ಈಗ ರೊಕ್ಕ ಕೊಡು, ರೊಕ್ಕ ತಗೋತೀನಿ, ನಿನ್ಗೇನು ಕೈ ಇಲ್ಲ. ಇಲ್ಲಿಕ ಸತ್ನಾಗ ಒದ್ದಸಂಗ ಮಗ ಮೊಮ್ಮಕ್ಕಳು ಒದಿಸ್ಬಿಡ್ತೀನಿ ಮಗಳ ನಿನ್ನ.
ಏ ರೊಕ್ಕಿಲ್ಲ ನೀನು ಅಂತೇಳಿ?
ನನ್ನ ಬಲ್ಲಿ ರೊಕ್ಕ ನನ್ನ ಬಲ್ಲಿ ಇಲ್ಲ, ಎಲ್ಲಾರ್ಗು ಇಲ್ಲಿ ಬಂದೀನಿ.
ಹೌದನಾ?
ಹಾ
ಏ ಮೊದಲಿದ್ವಲ್ಲ ಅವ್ರು ಒಂದು ಕೌದಿ ಒಂದು ರಗ್ಗ ಕೊಟ್ಟಿದ್ನಲ್ಲ, ಅದು ಏನಾಯ್ತು?
ಇನ್ನ ತಂದು ಹಿಡಿದೈತಿ. ನಾಲ್ಕು ಕೊಯ್ದದ ಈ ಸದ್ ನನಗ ಇನ್ನ ಒಂದು ಎರಡು ಚದರ ರಗ್ಗು ತಗೊಳಕಿದ್ದು ಮಗ ಹೊತ್ಕೊಂಡ್ಕೊಳಕ.
ಹ್ಞೂ ಹೌದನಾ?
ಹ್ಞೂ ತಂದು ಹಿಡಿದೈತಿ. ನೀವು ಹೆಂಗೆ ಹೋಗತೈ?
ನಾವೆಲ್ಲಿ ಗಂಡ ನಾ ಗಂಡ ಹೆಂಡ್ತಿ ಬರೀ ಒಂದ್ರದಾಗ ಗುದ್ದಾಡ್ತೇವೆ.
ನೀನು ತಗೋ, ನಾ ಬೇಡ ಅನ್ನೋದಿಲ್ಲ, ನೀನು ತಗೋ, ನೀನು ಹತ್ತು ಕೊಯ್ ತಗೋ ಅತ್ತ ರಗ್ಗಿ ರೊಕ್ಕ ಕೊಡು ನನಗೆ, ಹೆಚ್ಚಿಗೆ ಏನು ಮಾತಾಡ್ದಿಲ್ಲ.
ಯಾರು ನಿನಗ ರೊಕ್ಕನೇ ಇಲ್ಲ ಅಂತೇಳಿ ಇನ್ನೂ ಈಗ ಬಂದಿರ್ತಾರ ಅವನು.
ಹಾ ನಿನ್ ಬಲ್ಲಿ ರೊಕ್ಕಿಲ್ಲ?
ಏ ಆಯ್ತು ತಗೋ ತಗೋ ತಗೋ, ಒಯ್ದ್ ಬಿಡ ಒಯ್ದ್ ಬಿಡ, ಪಾಟ್ನ ಒಯ್ದ್ ಬಿಡ.
ಸರಿ ರೊಕ್ಕಿಲ್ಲ ಬೇಡ. ಆ ರೊಕ್ಕ ಈ ಮೊಬೈಲ್ ಹತ್ತು ಸಾವಿರ ಮೊಬೈಲ್ ಐತಿ, ಅವ್ ಕೊಡ್ತೀನಿ, ರೊಕ್ಕ ತಗೋತೀನ. ಏನಂದಿ? ತಗೊಂಡ್ ಹೊಂಟ್ ನೋಡು ಬಾಪ.
ಏ ಕೊಡ ಮುದುಕಿ ರೊಕ್ಕ ಕೊಡ. ಏ ಮುದುಕಿ ರೊಕ್ಕ ಕೊಡ. ಏ ಮುದುಕಿ
ರೊಕ್ಕ ತಗೋತೀನಿ ಬಾ.
ಕೊಡ, ರೊಕ್ಕ ಕೊಡ್ಬೇಕು ಒಬ್ರು. ಅವ್ವ ಏನ ನೀನು?
ಇವ್ರೇನ್ರಿ ಬರ್ಲೇ ಇಲ್ಲ, ಎಷ್ಟೊತ್ತಾಯ್ತು?
ಇದೇನಾಯ?
ಹ್ಞೂ ಇದೆ ನೋಡ್ಕೋರಿ.
ಹಾ
ಆಯ್ತು ಹೋದ್ರ ಅಲ್ಲಿ ನೀವು ಪಟ್ ಅಂತ ತೋರ್, ನಾವು ಹೋಗ್ಬೇಕು, ನಾ ಬೇರೆ ಕಡೆ ಕೆಲಸದ ನಮ್ಮ.
ಅಯ್ಯ ಬಂದಿನಪ್ಪ, ತಗೊಳಕ ಬಂದೀನಿ. ಹ್ಞೂ ಏನು ನಮ್ಮ ಮನ್ಯಾಗ ರೊಕ್ಕ ಬೇಕಲ್ಲ, ಮಗ ರೊಕ್ಕ ಕೊಡ್ಲಿಲ್ಲ ದೌಡ ಗೊತ್ತೈತಿಲ್ಲ.
ಎಷ್ಟೊತ್ತು ಕಾಯ್ಬೇಕಾಯಿ?
ಏವ ಮೊಬೈಲ್
ಹಾಂ
ತಕೊಳ್ರಿ ಆಯಿ.
ತೊಗೊಂಡು ಬಂದಿಯಲ್ಲ,
ನಾನು ರೊಕ್ಕ ತಗೋತೀನಪ್ಪ, ನಾವು ತಂದು ಹಿಡ್ತೀವಿ.
ಏನು ಮೊಬೈಲ್ ಕೊಡಿದ್ರು ರೊಕ್ಕ ಯಾರು?
ಹಾಂ ರೊಕ್ಕ ಕೊಡು, ರೊಕ್ಕ ಕೊಡು ನೀನು.
ನಿಮ್ಮ ಮಗ ಏನ್ರಿ
ಯಾ
ಹ್ಞೂ
ಹಿಂಗ್ಯಾಕದನ್ರಿ ಅವ?
ಏನು ನೋಡಪ್ಪ, ನಾ ಮೊಬೈಲ್ ತೊಗೊಂಡಿದ್ದೀನಿ, ರೊಕ್ಕ ತೊಗೊಳಕ್ ಬಂದಾಳಂತ.
ಅಮಾಸಿ ಹುಟ್ಟ್ಯಾನ, ಅದಕ್ಕಂಗ ಹುಟ್ಟ್ಯಾನ ಕತ್ತಲ್ದಾಗ.
ನಿನಗೇನಾಗಬೇಕು?
ನನಗ ನಮ್ಮ ಅಪ್ಪ ಆಗ್ಬೇಕು.
ನೀ ಹೆಂಗೆ ಮಾತಾಡ್ತೀವ ಅಪ್ಪಗ?
ಅಲ್ಲ, ಅಮಾಸೆಗಾರ ಉಟ್ಲಿ ಉಣ್ವೆಗಾರ ಉಟ್ಲಿ, ನನ್ಗೆ ವ್ಯಾಪಾರ ಮಾಡ್ರಿ,
ಹಾ ಹೊಡೆದ್ ಬಂದಾನೀಗ.
ಅವ ನೋಡಪ್ಪ, ದರಿದ್ರ ನಡಿಸಿ ಮಗ ಹೋದಾಗ ಹೆಂಗೆ ಮಾತಾಡ್ತಾನೆ.
ವ್ಯಾಪಾರ ಮಾಡ್ರಪ್ಪ.
ಮತ್ತೆ ಮಗ ಆತ್ ನೋಡಿ, ಮಗ ಮಾ
ಏ ದರ್ಜ ಅಡ್ಸಿದ ಮಗನ ನೀನದಿ, ಅದಕ್ಕೇನು ಮಾತಾಡ್ತಿ?
ಏ ಕರಿಮಾರಿ ರೀ, ಮತ್ ಸುಮ್ಕುಂದ್ರ ಮತ್ತ.
ನೀ ಚಡ್ಡಿ ಹಾಕೊಂಡಿಲ್ಲ?
ಚಟಿ ಹಾಕೊಂಡಿಲ್ಲಪ್ಪ.
ಅದೇ ಕೇಳಿದೆ, ಗಂಟೆ ಆಡ್ಸೋದ ನಿಂತ್ರ ಮತ್ತೆ.
ಏ ಅವ್ವ ಕೊಡ ಮೊಬೈಲ.
ರೊಕ್ಕ ಕೊಡು, ಇಲ್ಲಿಗೆ ಮೊಬೈಲ್ ಕೊಟ್ಟು
ಹಾ ರೊಕ್ಕ ಕೊಡ.
ಏ ತಕೊಳ್ರಿ ಆಯಿ, ತೆಗ್ದಿಡ್ರಿ, ಅವು ಮಾತ್ರ ಕೊಡ್ರಿ, ಅವು ಅಣ್ಣ ಬರ್ತಾರ ಅಣ್ಣ.
ಹ್ಞೂ ಆಯ್ತಾಯ್ತು, ತೋ ತೋ ತೋರಿ.
ಆಯಿ ತಕೊಳ್ರಿ ಆಯಿ.
ಹ್ಞೂ ಯಪ್ಪ ರೊಕ್ಕ ಕೊಡು ದೇಡ್ಶೆ ರೂಪಾಯಿ.
ಹಾ
ಏಯ್ ದೀಡ್ಸಿ ಅಲ್ಲೋ ಯಪ್ಪ, ನೂರು ರೂಪಾಯಿ ಕೊಂದದವು.
ನೂರು ರೂಪಾಯಿ ಒಂದ,
ಹಾಂ,
ನೂರು ರೂಪಾಯಿಗೆ ಒಂದು ಕೊಟ್ಟಿಯ?
ಐವತ್ತು ರೂಪಾಯಿ ಒಂದೊಂದು ಕೊಡು.
ಇವು ನೂರು ರೂಪಾಯಿ ಕೊಂದು, ಇವು ಎರಡು ನೂರು ರೂಪಾಯಿ ಕೊಂದದಾವು.
ಅಲ್ಲ ಏನೋ ಹಿಂಗೆ ಕೇಳ್ತೀರ ನೀವು?
ಅಯ್ಯ ಕರ್ಮ ಇದು. ಏನು ಇವು ಎಷ್ಟದಾವು?
ದೀಡ್ಸೆ ರೂಪಾಯಿ ಕೊಟ್ಟು ಕೊಡತಕ್ಕಿ.
ಎರಡು ಗಂಟೆಯಿಂದ ಕಾಯ್ತಾ ಇದೀವಿ, ತಗೊಳ್ರಿ ಅಯ್ಯಿ, ಹೊಟ್ಟೆ ಹಸಿತೈತೆ ನಮಗೆ, ಹೊಟ್ಟೆ ಹಸಿತೈತೆ, ಬೆಳಗ್ಗೆಯಿಂದ ಏನು ತಿಂದಿಲ್ಲ.
ಆ ಕೊಟ್ಟೈತೆ. ಈ ಒಟ್ಟು ಕೊಡು, ಈ ಮೊಬೈಲ್ ಕೊಡ್ತೀನಿ.
ನಮ್ದು ಹೊಟ್ಟೆಕ.
ಇವು ಇವು ನೀವು ಹೇಳಿದ್ರಲ್ಲ ಬಣ್ಣ, ಬಣ್ಣ ತಕೊಂಡೈತೆ, ದಪ್ಪ ಐತಲ್ಲ ಬಣ್ಣ,
ಹಾಂ ಹಾಂ ಅಯ್ಯಪ್ಪ, ಇದು ಹಿಡಿದ್ರು ನಾನೇ ಕೊಡ್ತೀನಿ. ಈ ರೊಕ್ಕ ನಿನ್ನ ಬಲ್ಲಿ ಅವಾಗ ಆ ನನ್ನ ಹಠ ಕೊಡಬೇಡ, ನಾ ಕೊಡ್ತೀನಿ ಸುಮ್ಮರು.
ಹಾಂ ಆಯ್ತು. ಹ್ಞೂ ಹಾಂ ಹಾಂ ಅದಾವ ಆಯ್
ಮೊಬೈಲ್ ಕೊಡಬೇಡ. ಹಾಂ, ನನ್ನ ಬಲ್ಲಿ ರೊಕ್ಕ
ಏ ಕೊಡ ಮೊಬೈಲ್ ಕೊಡ ಕೊಡ. ಏ ಅಯ್ಯ ಯವ್ವ ಏ
ಹೊಡ್ತೀನಿ ನಾನು ನಿನಗೆ ಸುಮ್ಮನೆ. ಏ ಸುಮರ ಸುಮ್ಮನೆ ಹೊಡಿತೀನಿ ನೋಡಿ ಮತ್ತೆ ನಿನಗ.
ಇನ್ನೊಂದು ಕೊಡಾಯಿ.
ತೆಲಿಗೆರೆ ಕಟ್ಟತ್ತೀನಿ.
ಏ ಆಯ್ ಏಳ್ನೂರು ರೂಪಾಯಿ ಆಗತ್ರಿ.
ಯಾರಿದಾವ
ಅದ ನೀನ ಅಂದ್ರೆ ವ್ಯಾಪಾರ ಮಾಡಿ ಇಲ್ಲ?
ವ್ಯಾಪಾರ ಮಾಡಿದ್ರೆ ಇಷ್ಟು ನಮ್ಗೆ ಲಾಸ್ ಆಗ್ತತೆ, ಕೊಡ್ರಿ ಅಯ್ಯ.
ಏ ದಿನ ಹಿಂಗೆ ವ್ಯಾಪಾರ ಮಾಡ್ತೀವಿ ನಾವು.
ತೋ
ಏ ಲಾಸ್ ಆಗ್ತತೆ
ಇಲ್ಲ ಇಲ್ಲ ಇಲ್ಲ,
ಬೇಡ ತೋ ಬೇಡ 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 ತೋ ಬೇಡ.
ಇನ್ನೊಂದು ನೂರ ಹಾಕೊಡು
ಇಲ್ಲ ಐವತ್ತು ರೂಪಾಯಿ ಕೊಡ್ತೈತೆ ನೋಡಿ ಮ್ಯಾಲ.
ಏ ಹೋಗು ಹೋಗಿ ಹಡಿಸಿ
ಯಪ್ಪ, ನೂರು ರೂಪಾಯಿ ಕೊಡ,
ಏ
ಮಗನ.
ನೂರು ರೂಪಾಯಿ ಹಾಕೊಡಪ್ಪ.
ತಗೊಂಡು ಹೋಗ್ಬಿಡ್ರಪ್ಪ ನೀವು.
ಆಯ್ ಕೊಟ್ಟಿಲ್ಲ ನೂರು ರೂಪಾಯಿ.
ನೀವು ಮೊಬೈಲ್ ಕಾದಕ್ಕ ಎಲ್ಲ ಯಾವಾರ ಬರೀ ಇವೇ ಇವೇ
ಏ ಕೊಟ್ಟು ಬಿಡ, ಬಾಯ್ ಕಿರಿಕಿರಿ.
ತಡಿ ಏ ತಡಿ ಹಾಕ ತಡಿ ಹಾಕ.
ಜಗಳ ಮಾಡ್ತೀರಿ ನೀವು?
ಹಾಂ ಕೊಡ್ತೀನಿ ನೋಡ್ತತ್ತು ಅದ ನೂರು ರೂಪಾಯಿ.
ಹಾ ಕೊಡಪ್ಪ, ತಗೊಳ್ರಿ ಇಟ್ಕೊಳ್ರಿ, ಜೋಬಲ್ಲಿ ಜೋಬಲ್ಲಿ
ಏಯ್ ಏ ಕೊಟ್ಟಿನಿ, ಬಾಯಿ ಮುಚ್ಚೋದು ಕಲಿ.
ಹ್ಞೂ ಆಯ್ತು ತೋರಿ, ಹೋರಿ ಹೋರಿ ಹೋರಿ.
ಹಾಂ
ಹಾಂ ಹೋಯ್ರಿ.
ಮೊಬೈಲ್ ಕೊಡಬೇಡ.
ಹಾಂ ಆಯ್ತಾಯ್ತು ಕೊಡಲ್ಲ ಆಯ್ತಾ.
ಹಾ ಮೊಬೈಲ್ ಕೊಡಬೇಡ ತಂದು.
ಹಾಂ
ಈ ಬಣ್ಣ ಬರ್ಲಿಲ್ಲಲ್ರಿ.
ಇವ ಎಂತ ದರಿದ್ರ ಹಡಿಸಿ ಮಗ ಅದಾನ ಹೋದ ಕಡಿವ.
ನೀನು ಹಾಕಿ ತೂದ ಬಿಡ್ತೀನಿ ನನಗೆ ಅಲ್ಲಿ.
ಏ ಅಣ್ಣ, ವ್ಯಾಪಾರ ಮಾಡ್ತಕ್ ಬಂದ್ ಹಿಂಗ್ ಗಲಾಟೆ ಮಾಡ್ಬೇಡ, ಹೋಗೋಣ. ನಾವ್ ವ್ಯಾಪಾರ ಹೊಟ್ಟೆ ಪಾಡು ಹೆಂಗ ಜೀವನ ಮಾಡ್ಕೊಂತ ಇದೀವಿ, ಅದನ್ನು ಕೆಡಿಸ್ಬೇಡ, ಹೋಗೋಣ.
ಏ ನೀವೇ ಯಾವ ಊರವ್ರು ರೀ? ಕೌದಿ ಮಾಡಕ್ಕೆ ಬಂದಾರಿ ಮೊಬೈಲ್ ಅವು ಎಲ್ಲ ರೊಕ್ಕ ತಗೊಂಡು ಹೋದ್ರ ಅವರು.
ಆಯ್ತು ಅಲ್ರಿ, ಹೋರಿ ಹೋರಿ ನೀವು ಹೋರಿ. ಇದು ರೊಕ್ಕದಲ್ಲಿ ನಂತರ ಒಂದು ಮೂವತ್ತು ರೂಪಾಯಿ ಕೊಟ್ಟು ಚಡ್ಡಿ ತಗೋ ಒಳಗಿಂದು.
ರೊಕ್ಕ ಅದಾವು. ಯಾರು ತಗೊಂತೀನಿ ನಾನು.
ಹೋಗು.
ಏ ಬಾರೋ ಮರ್ರೆ ಬಾ.
ಏ ಕರ್ಕೊಂಡು ಹೋಗಪ್ಪ, ವ್ಯಾಪಾರ ಮಾಡತಕ್ ಏನ್ ನಿಮ್ದು?
ಏನ ನೀವು ಹೊಸ ರೊಕ್ಕ ಕೇಸಿಂದ?
ಮೂರ್ ಫೂಟ್ ಇಲ್ಲ ಎದಕ್ಕೆ ಹಾರಾಡ್ತಿ ಅಟ್ಟ? ಒಂದ್ ಗುದ್ದಿನಂದ್ರ ಮೂರ್ ಫೂಟ್ ಕೆಳಗೆ ಹೋಕಿ.
ಹ್ಞೂ ನಡಿ ನಡಿ ಹುಚ್ಕೊಂಡು ಸೊಳ ಮಗ ನಡಿ.
ಬಾ ಬಾ.
ಏ ಬಾರ, ಅದ್ರ ಕೂಡ ಏನ ಕೊತಿ ಕೂಡ.
ಇನ್ನೊಂದ್ಸಲ ಈ ಊರಿಗೆ ಬರಬಾರ್ದ್ರಿ ನಾವು. ಯಪ್ಪ ಇಂಥ ಜನ ಇರ್ತಾರ ನಾಪ ಗೊತ್ತಿರ್ಲಿಲ್ಲಪ್ಪ ನಂಗೆ.
ನೀನು ಹೇಳಿ ನಿಲ್ಲ ನಿನಗೆ ಕೊಟ್ಟು ಕೊಟ್ರೆ ನೋಡಮ್, ಕರೆಕ್ಟ್ ಕೊಟ್ರಲ್ಲ ನೋಡಮ್ಮ.
ನೋಡಿ ನೋಡು, ಕೋಟ ನೋಟ ಒರಿಜಿನಲ್ ಫಸ್ಟ್ ನೋಡ್ರಿ.
ಹ್ಞೂ ಅದಾವಳು
ಅಥವಲ್ಲ ಈ ಬಣ್ಣ ಬಂದಿದ್ರೆ ಇವೇ ಎರಡು ಕೊಟ್ಟು ಹೋಗ್ಬಿಡೋಣ ಅತ್ತಾಗೆ.
ಒಂದು ಚಿಕನ್ ಬಿರಿಯಾನಿ ಮಾಡಕತ್ತೈತೆ ಮನ್ಯಾಗ ಅಲ್ಲ.
ಚಿಕನ್ ಬಿರಿಯಾನಿ ಬೇಡ ರೀ, ಮಟನ್ ಬಿರಿಯಾನಿ ಮಾಡ್ಕೊಳ್ಳೋಣ, ತುಂಬ ದಿವಸ ಆಯಿತು.
ರೊಕ್ಕ ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಯಾವಾಗಲೂ ಹಿಂಗೆ ಹೇಳ್ತೀರಲ್ಲ ರೀ.
ಅಲ್ಲ, ಸ್ವಲ್ಪ ನೋಡಿ ಖರ್ಚು ಮಾಡ್ಬೇಕು. ರೊಕ್ಕ ಬಂದಂತ ಹ್ಞೂ ಅಂತ ಖರ್ಚು ಮಾಡಿರ್ತಾನ.
ಅಣ್ಣ ಅಣ್ಣ ಬಂದೆ ನಾನು.
ಆಯಿತು ಬಿಡ್ರಿ ಅಣ್ಣ.
ಕೌದಿ ಕೊಡೋಣ, ನಾನು ಕೋನ ಮಾಡಿಟ್ಟು ಹೋಗಿದ್ದು ಕೌದಿ ಕೊಡು.
ಇದೇನು ಏಟಿವು?
ರೊಕ್ಕ ಏನೇನು ಹುಚ್ಚ ಏನದೀವ ಮರೆ ಇದಗ ಎರಡು ಸಾವಿರದ ಹದಿನಾರದ ಹುಟ್ಟ್ಯದ, ಎಷ್ಟು ದುಡ್ದದ ನೋಡು, ಇನ್ನ ಮುಂದೂ ದುಡಿತದ.
ಹಾಂ ಹಾಂ,
ಎರಡು ಸಾವಿರದ ಒಂಬತ್ತರ ಹುಟ್ಟ್ಯದ.
ನಾನು ಚಿತ್ತಟ ಪಾಡ ಹಿಂಗೆ ಮಾಡ್ತಿದ್ದೆ ನಗ್ಗಂದಾಗ.
ಏಯಪ್ಪು ಹಂಗನ್ಬೇಡ ನೀನು.
ಹೋಗೋಪ್ಪ ಹೋಗಿ ಹೋಗು,
ಇಲ್ಲ ಇಲ್ಲ ನೋಡು ನೋಡು, ಇನ್ನ ಮುಂದೆ ನೀನು ಬರೀ ಭಾಳ ದುಡಿತಿದ್ದು. ನನಗೆ ಕೋದಿ ಕೊಡಪ್ಪ.
ಏ ಬಾರಿ ಶಾಣೆದಿ, ಹೋಗೋಣ ನೀನು.
ಇಲ್ಲವ ಹಂಗೆ ಮಾಡಬೇಡ, ನನಗೆ ಕೋದಿ ಕೊಡು.
ಇಲ್ಲ ಇಲ್ಲ ಅಣ್ಣ, ಇದೊಂದು ಮ್ಯಾಲಿದ್ದು ಕೊಡ್ತೀವಿ, ಇದು ನಮ್ಮ ಅಪ್ಪರ ನನ್ನ ಫಸ್ಟ್ ನೈಟಿಗೆ ಕೊಟ್ಟಿದ್ದು.
ಏ ನನಗೆ ಇದೇ ಬೇಕು,
ಇದು
ನೀ ಇದನ್ನು ತಗೋ.
ಏ ನನಗೆ ಇದು ಬೇಕು ಪೋ.
ತಗೊಂಡೋಗೋಣ.
ನಮ್ಮ
ಏ ಇಲ್ಲ
ಅದನ್ನ ಅದನ್ನ
ಅತ್ತಂದ್ರ
ಅಣ್ಣ, ಇದು ನಮ್ದಣ್ಣ, ನಮ್ಮ ಅಪ್ಪವ್ರು ನಮ್ಮ ಫಸ್ಟ್ ನೈಟಿಗೆ ಕೊಟ್ಟಿದ್ದು.
ಇದು ನಮ್ಮದು ಅದೇ ಆಗುದ್ರಿ ಇವತ್ತು, ನಮ್ಮದು ಕೊಡ್ರಿ, ಹಂಗೆ
ಅದು ನೆನಪಾರಿ ನಾ ಇಲ್ಲ
ಇದು ತಗೊಂಡೋಗ್ರಿ,
ಮಾಡಬೇಡ್ರಿ
ನೆನಪಾರಿ ತಂದ್ಬಿಟ್ಟಿವಿ ಅಣ್ಣ ನಾವು.
ಇದು ತಗೊಂಡೋಗ್ರಿ.
ಇದನ್ನು ತಗೋ,
ಅಣ್ಣ. ನೀ ಹಂಗೆ ಮಾಡಬೇಡ. ಇದು ಹೊಸ ನೋಡಿ, ಇದು ನಮ್ಮ ಸುಗರ್ ಕೊಡ್ಸ್ಯಾರ ಇದನ್ನು.
ಅದನ್ನು ಕೊಡಲ್ಲ, ನೀ ಮಾ ಇದ್ರ ಮಾಡ್ಕೊಲ್ಲ.
ನಂದು ಇವತ್ತು ಫಸ್ಟ್ ನೈಟ್ ಅದರಾಗೆ ಆಗುದು. ಈ ಬ್ಯಾಡ ಅಣ್ಣ, ಇದು ನನ್ನ ಕಾನ್ ಹಾಕಿದ್ರೆ ಇರ್ತದೆ, ಇದು ಬ್ಯಾಡದು ಅಣ್ಣ.
ಏ ಅಣ್ಣ ಹಂಗೆ ಮಾಡಬೇಡಣ್ಣ, ನಮ್ಮ ನೆನಪಿಗೆ ಇದು
ಹಂಗೆ ಮಾಡಬೇಡ ಅಣ್ಣ, ನಿನ್ನ ಕೈ ಮುಗಿದ ಅಣ್ಣ, ನಂದು ಫಸ್ಟ್ ನೈಟ್ ಇದ್ರಾಗ ಆಗುದು ಇವತ್ತು. ಹಂಗೆ ಮಾಡಬೇಡ, ಇದೇ ಬೇಕು ನನಗೆ.
ಏ ಇಲ್ಲಪ್ಪ ಇಲ್ಲ
ಕೊಡಬೇಡ್ರಿ, ನಮ್ಮ ನೆನಪಿಗೆ.
ಕೊಡಲ್ಲ ಅವರು.
ನೋಡೋಣ, ಹಂಗೆ ಮಾಡಬೇಡ ಅಣ್ಣ, ನಿನ್ನ ಕೈ ಮುಗಿದು ನೋಡೋಣ. ಆಗ ರೊಕ್ಕ ತಗೋ, ನಿನಗೆ ಇನ್ನೂ ಹತ್ತು ರೂಪಾಯಿ ಕೊಡ್ತೀನಿ, ನನಗೆ ಇದೇ ಬೇಕು.
ಬೇಡ ಬೇಡ ಬೇಡ, ಇದನ್ನು ಕೊಟ್ಟು ಹೋಗಿ ನಮ್ಗೆ ನಮಗೂ ತಳ.
ಏ ಅಣ್ಣ ಇದು ಬ್ಯಾಡ ಅಣ್ಣ, ಇದು ನನ್ನ ತಾಳುದಿಲ್ಲ ಅಣ್ಣ ಇದು.
ಅಣ್ಣ, ಇದು ಒಳ್ಳೆ ಕ್ವಾಲಿಟಿ ತಗೊಳ್ಳೋಣ. ಎಷ್ಟು ಹೊಲಿಗೆ ಹಾಕಿದೀವಿ ನೋಡಿ, ಕೈಯಲ್ಲಿ ಬೋಲ್ದಿರೋದು ನಾವು.
ಇದ್ರಾಗ ನಿಮ್ದೇ ಅಲ್ರಿ, ಇವತ್ತು ಇದು ನನಗೆ ಕೊಡ್ರಿ.
ಅಣ್ಣ, ಇದು ನಮ್ಮ ಅಪ್ಪರು ನನಗೆ ಕೊಡ್ಸಿರೋದಣ್ಣ, ಮರ್ತು ತಂದು ಬಿಟ್ಟಿದೀವಿ ಬೆಡ್ಶೀಟ್ಗಳ ಜೊತೆಗೆ.
ಅಣ್ಣ ಹಂಗೆ ಮಾಡ್ಬೇಡ ಅಣ್ಣ, ನಾ ಇದ್ರ ಮ್ಯಾಚ್ ಜೀವನ ಇಟ್ಟೆ ಅಣ್ಣ.
ನಡಿ ಹೋಮ್ ನಡಿ.
ಅಣ್ಣ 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 ನನಗಿದು ಬೇಕು ಅಣ್ಣ.
ಏ ಅಣ್ಣ ಬಿಡೋಣ ಅಣ್ಣ, ಇದು ನನ್ನ ಜೀವ,
ಕೊಡಲ್ಲ ಅಣ್ಣ.
ಮಾಲಕ ಏ ಅಣ್ಣ ಹಂಗೆ ಮಾಡ್ಬೇಡ ಅಣ್ಣ, ನನಗೆ
ಬಿಡೋಣ ಬಿಡೋಣ
ಇಲ್ಲ ಅಣ್ಣ,
ಅಣ್ಣ ಬಿಡೋಣ.
ಕೊಡುವ ಅಣ್ಣ ಇದು.
ಎಲ್ಲ ಹೋಗ್ತೀವಿ ಅಣ್ಣ, ಬೇಡ.
ಹಾಕೋರಿ ನಮ್ಗೆ ಕೊಡ್ರಿ ಅಣ್ಣ, ಕೊಡು ಅಣ್ಣ, ಕೊಡು ಕೌದಿ.
ಏ ನಡ್ರಿ, ಏ ಬಿಡೋಣ.
ನಾನು ಏನಂತ ಬರಕತ್ತ ಕೊಡು ಅಣ್ಣ ಉರ್ದ. ಅದೇ ಹೋದಾಗ ನಾನು ಪ್ರಶ್ನೆ ಆಡಕದ ಕೊಡುವ ಯಪ್ಪೋ ಅಣ್ಣ, ಕೊಡುವ ಕೌದಿ ಕೊಡುವ.